ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಸಂಜೆ ಆಗ್ತಿದ್ದಂತೆ ಭಾರಿ ಮಳೆ ಶುರುವಾಗಿದೆ. ಈಗಾಗಲೇ ಮಳೆಯಿಂದಾಗಿ ಸಾಕಷ್ಟು ಸಮಸ್ಯೆಗಳು ಕೂಡ ಸೃಷ್ಟಿಯಾಗಿರುವಂಥದ್ದು. ಪ್ರಮುಖವಾಗಿ ವಾಹನ ಸವಾರರು ಈ ಒಂದು ಮಳೆಗೆ ಸಿಲುಕಿ ಪರದಾಡ್ತಾ ಇದ್ದಾರೆ. ನಾನೀಗ ಮೈಸೂರು ಬ್ಯಾಂಕ್ ಸರ್ಕಲ್ ಮೆಜೆಸ್ಟಿಕ್ ಸುತ್ತಮುತ್ತ ಇರುವಂತಹ ಒಂದು ಭಾಗದಲ್ಲಿದ್ದೀನಿ, ಫ್ರೀಡಂ ಪಾರ್ಕ್ ಬಳಿ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಮಟ್ಟಿಗೆ ಟ್ರಾಫಿಕ್ ಜಾಮ್ ಆಗಿದೆ ಅನ್ನೋದನ್ನ ನಿಮ್ಗೆ ತೋರಿಸ್ತೀನಿ. ಜೋರು ಮಳೆ ಬರ್ತಾ ಇದೆ, ಆ ಒಂದು ನಿಟ್ಟಿನಲ್ಲಿ ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮ್ ಉಂಟಾಗಿದೆ. ಮೆಜೆಸ್ಟಿಕ್ ನಿಂದ ಕೆ ಆರ್ ಸರ್ಕಲ್ ಭಾಗ ಕಾರ್ಪೊರೇಷನ್ ಹತ್ತ ಇರುವಂತಹ ವಾಹನಗಳು ಸಂಪೂರ್ಣವಾಗಿ ಟ್ರಾಫಿಕ್ ನಲ್ಲಿ ಸಿಲ್ಕೊಂಡಿರೋದು. ಒಂದ್ ಕಡೆ ಧಾರಾಕಾರ ಮಳೆ ಬರ್ತಾ ಇದೆ, ಸಂಜೆ ಆಗ್ತಿದ್ದಂತೆ ಮಳೆ ಶುರುವಾಗ್ತಿದ್ದಂತೆ ವಾಹನ ಸವಾರರಿಗೂ ಭಾರಿ ಪರದಾಟ ಪಡ್ತಾ ಇರುವಂತದ್ದು. ನೀವು ನೋಡ್ತಾ ಇರ್ಬೋದು ಟೂ ವೀಲರ್ಸ್ ಟೂ ವೀಲರ್ಸ್ ಏನು ದ್ವಿಚಕ್ರ ವಾಹನ ಸವಾರ ಏನಿದ್ದಾರೆ ಅವರು ಈಗಾಗಲೇ ಎಲ್ಲವೂ ಕೂಡ ರಸ್ತೆ ಬದಿಯಲ್ಲೇ ಸೈಡಿಗೆ ನಿಲ್ಲಿಸಿ ಒಂದು ಏನು ಸ್ಕೈವಾಕ್ ಏನಿದೆ ಅದರ ಕೆಳಗಡೆ ನಿಂತು ಆಶ್ರಯ ಪಡೆದಿರುವಂತದ್ದು. ಬೇರೆ ಬೇರೆ ಕೆಲಸಗಳಿಗೆ ಹೋಗ್ತಾ ಇರ್ತಾರೆ, ಆದ್ರೆ ಇವತ್ತು ಮಳೆಯಿಂದಾಗಿ ಒಂದಷ್ಟು ಎಲ್ಲೂ ಕೂಡ ಹೋಗ್ತಾ ಇರುವಂತ ಪರಿಸ್ಥಿತಿ ಇದೆ. ಸತತವಾಗಿ ಅರ್ಧ ಗಂಟೆಯಿಂದಲೂ ಹೆಚ್ಚು ಕಾಲದಿಂದ ಕೂಡ ಜೋರಾದಂತ ಮಳೆ ಬರ್ತಾ ಇದೆ. ರಸ್ತೆಗಳು ಕೂಡ ಕೆರೆಗಳಂತ ಆಗ್ತಾ ಇರುವಂತ ನೋಡ್ತಾ ಇರಬಹುದು. ರಸ್ತೆಯಲ್ಲಿ ಎಷ್ಟು ಮಟ್ಟ ಪ್ರಮಾಣದಲ್ಲಿ ನೀರು ಹರಿದು ಹೋಗ್ತಾ ಇದೆ ಅಂತ. ಅಲ್ಲಲ್ಲಿ ತಗ್ಗು ಪ್ರದೇಶಗಳಂತೂ ಈಗಾಗಲೇ ಕೆರೆಗಳ ಪರಿಸ್ಥಿತಿ ಅಂತಾಗಿದೆ. ಮತ್ತೊಂದ್ ಕಡೆ ಇನ್ನು ಗಂಟೆಗಟ್ಟಲೆ ಟ್ರಾಫಿಕ್ ಜಾಮ್ ನಲ್ಲಿ ಸಿಲುಕುವಂತ ಪರಿಸ್ಥಿತಿ ಎದುರಾಗಿದೆ. ಮೆಜೆಸ್ಟಿಕ್ ನಿಂದ ಹಿಡಿದು ಕೆ ಆರ್ ಸರ್ಕಲ್ ವರೆಗೂ ಈಗಾಗಲೇ ಫುಲ್ ಜಾಮ್ ಆಗಿರುವಂತದ್ದು. ವಾಹನ ಸವಾರರು ಟ್ರಾಫಿಕ್ ನಲ್ಲಿ ಸಿಲುಕಿ ಪರದಾಡ್ತಾ ಇದ್ದಾರೆ. ಮತ್ತೊಂದ್ ಕಡೆ ಜೋರು ಮಳೆ ಬರ್ತಾ ಇದೆ. ಇನ್ನೂ ನಾಲ್ಕೈದು ದಿನಗಳ ಕಡೆ ಇದೇ ರೀತಿಯಾದಂತಹ ವಾತಾವರಣ ಇರುತ್ತೆ ಅಂತ ಈಗಾಗಲೇ ಹವಾಮಾನ ಇಲಾಖೆ ನಿರ್ದೇಶಕರು ಕೂಡ ಹೇಳಿರುವಂತದ್ದು. ಆ ಪಶ್ಚಿಮ ಬಂಗಾಳದ ಒಂದು ಅರಬ್ಬಿ ಸಮುದ್ರದಲ್ಲಿ ವಾಯುಭಾರ ಕುಸಿತದಿಂದಾಗಿ ಈ ಒಂದು ಮಳೆ ಪ್ರಮಾಣ ಇನ್ನೂ ಕೂಡ ಮೂರ್ನಾಲ್ಕು ದಿನಗಳ ಕಾಲ ಇರುತ್ತೆ ಅಂತ ಈಗಾಗಲೇ ಹವಾಮಾನ ಇಲಾಖೆ ನಿರ್ದೇಶಕರು ಕೂಡ ಹೇಳ್ತಾರೆ. ಹಾಗಾಗಿ ಬೆಂಗಳೂರಿನಲ್ಲಿ ಆ, ಒಂದಷ್ಟು ದಿನಗಳ ಕಾಲ ಮಳೆ ಇರೋದ್ರಿಂದ ವಾಹನ ಸವಾರರು ತುಂಬಾ ಎಚ್ಚೆತ್ತುಕೊಳ್ಬೇಕು. ಅದರಲ್ಲೂ ಮರದ ಕೆಳಗಡೆ ಹೋಗುವಂತ ಸಂದರ್ಭದಲ್ಲಿ ಬೆಂಗಳೂರಲ್ಲಿ ಯಾವ ರೀತಿಯ ಪರಿಸ್ಥಿತಿ ಇದೆ ಅಂತ ಎಲ್ರಿಗೂ ಗೊತ್ತಿರುವಂತ ವಿಚಾರ. ಮರದ ರಂಬೆಗಳು ಮರಗಳು ಬೀಳ್ತಾನೆ ಇರ್ತವೆ. ಹೀಗಾಗಿ ವಾಹನ ಸವಾರರು ಸಾಕಷ್ಟು ಎಚ್ಚೆತ್ತುಕೊಂಡು ಓಡಾಡ್ಬೇಕಾಗುತ್ತೆ. ಮಳೆ ಬರುವಂತ ಸಂದರ್ಭದಲ್ಲಿ ಯಾರು ಕೂಡ ಹೋಗದೇ ಇರೋದು ಮರದ ಕೆಳಗಡೆ ಉತ್ತಮ ಅಂತ ಕೂಡ ಈಗಾಗಲೇ ಸಲಹೆಗಳು ಕೂಡ ಒಂದಷ್ಟು ತಜ್ಞರು ಕೊಡ್ತಾ ಇದ್ದಾರೆ. ಯಾಕಂದ್ರೆ ಬಿಬಿಎಂಪಿ ನಂಬ್ಕೊಂಡು ಏನಾದ್ರು ಹೋದ್ರೆ ನೀವು ಮರಗಳು ಯಾವಾಗ ಬೀಳುತ್ತೆ ಅಂತ ಗೊತ್ತಲ್ಲ, ಸಾಕಷ್ಟು ಅನಾಹುತಗಳಾಗವೆ. ಅದೇ ರೀತಿಯ ಪರಿಸ್ಥಿತಿ ಆಗುವ ಒಂದು ಆತಂಕ ಇದೆ. ಮತ್ತೊಂದು ಕಡೆ ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗಿ ಈಗಾಗಲೇ ಸಾಕಷ್ಟು ಸಮಸ್ಯೆಗಳು ಕೂಡ ಸೃಷ್ಟಿಯಾಗಿರುತ್ತೆ. ಎಲ್ಲಕ್ಕಿಂತ ಪ್ರಮುಖವಾಗಿ ಮಳೆ ಜೋರಾಗಿ ಬರ್ತಾ ಇರುವಂತ ಕಾರಣಕ್ಕೆ ಟ್ರಾಫಿಕ್ ಜಾಮ್ ನಗರದ ಬಹುತೇಕ ಕಡೆ ಇರುವಂತದ್ದು. ಕ್ಯಾಮರಾ ಪರ್ಸನ್ ಗಿರೀಶ್ ಜೊತೆ ಶಿವರಾಜ್ ಕುಮಾರ್, ಟಿವಿ ನೈನ್, ಬೆಂಗಳೂರು.